Hello friends, welcome to Vindhya Acharya's Kitchen. Friends, ನಾನಿವತ್ತು ಒಂದು ಟೇಸ್ಟಿಯಾದ ರೆಸ್ಟೋರೆಂಟ್ ಸ್ಟೈಲ್ ಚಿಕನ್ ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ಇದಕ್ಕೆ ಚಿಕನ್ ಅಂಗಾರ ಅಂತ ಹೇಳ್ತಾರೆ ಅಥವಾ ಅಂಗಾರ ಚಿಕನ್ ಅಂತ ಹೇಳ್ತಾರೆ. ಮಾಡಲಿಕ್ಕೆ ತುಂಬ ಈಸಿ ಮತ್ತು ಟೇಸ್ಟ್ ಸಹ ಹಾಗೆ. ನಾವು ಹೋಟೆಲ್ಗಳಲ್ಲೆಲ್ಲ ತಿಂದರೆ ಹೇಗಿರ್ತದೆ ಅದೇ ಟೇಸ್ಟ್ ಇರ್ತದೆ, ತುಂಬ ರುಚಿಯಾಗಿರ್ತದೆ. ಮತ್ತು ನಾವು ಇದನ್ನು ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಈ ಸುಲಭವಾದ ರೆಸಿಪಿಯನ್ನು ಮತ್ತು ಟೇಸ್ಟಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಮೊದಲಿಗೆ ಒಂದು ಅಗಲವಾದ ಈಗ ಹುರ್ಕೊಳ್ಳಿಕ್ಕೊಂದು ಪಾತ್ರೆ ಅಂತ ಬಣಲೆ ಅಂತ ತಗೊಂಡಿದ್ದೇನೆ, ಪ್ಯಾನ್ ಅಂತ ತಗೊಂಡಿದ್ದೇನೆ. ಇದಕ್ಕೆ ನಾನೀಗ ಒಂದು ತುಂಡು ಚಕ್ಕೆಯನ್ನು ಹಾಕ್ತಾ ಇದ್ದೇನೆ, ಒಂದು 5 ಲವಂಗವನ್ನು ಹಾಕ್ತಾ ಇದ್ದೇನೆ, ಮತ್ತು ಒಂದು 3 ಏಲಕ್ಕಿ. ಅದನ್ನು ನನ್ನ ಹತ್ರ ಗ್ರೀನ್ ಏಲಕ್ಕಿ ಇರಲಿಲ್ಲ, ಇದ್ದರೆ ಗ್ರೀನ್ ಏಲಕ್ಕಿ ಇದ್ದರೆ ಹಸಿರು ಏಲಕ್ಕಿ ಅಂತ ತಗೊಳ್ಳಿ, ಪರಿಮಳ ತುಂಬ ಚೆನ್ನಾಗಿರ್ತದೆ. ಮತ್ತೊಂದು 10 ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಮತ್ತು ಒಂದು 4 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಮತ್ತು ಒಂದು 2 ಸ್ಪೂನ್ನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಒಂದು 10ರಿಂದ 15 ಗೇರು ಬೀಜ, ಮತ್ತು ಇಲ್ಲಿ ಒಂದು 4 ಉದ್ದ ಮೆಣಸು ಮತ್ತೊಂದು 4 ಗಿಡ್ಡ ಮೆಣಸು. ಅಂದರೆ ಉದ್ದ ಮೆಣಸು ಅಂದರೆ ಬ್ಯಾಡಗಿ ಮೆಣಸು, ಖಾರ ಇಲ್ಲದ್ದು, ಮತ್ತು ಗಿಡ್ಡ ಮೆಣಸು ಅಂದರೆ ಖಾರ ಇರುವುದು. ಎಲ್ಲ ಸೇರಿಕೊಂಡು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಎಣ್ಣೆ ಹಾಕಲಿಕ್ಕಿಲ್ಲ, ಇದನ್ನು ಡ್ರೈ ಆಗಿ ಹೀಗೆ ಫ್ರೈ ಮಾಡಿಕೊಳ್ಬೇಕು ನಾವು. ಸ್ವಲ್ಪ ಪರಿಮಳ ಬರುವವರೆಗೆ, ಕಲರ್ ಚೇಂಜ್ ಆಗುವವರೆಗೆ, ಅಂದರೆ ತುಂಬ ಅಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಎಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು ನಾವು ಇದನ್ನು. ನೋಡಿ, ಈಗ ಇದು ಚೆನ್ನಾಗಿ ಹುರ್ಕೊಂಡಿದ್ದೇನೆ ನಾನು. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಆದಮೇಲೆ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ನಾವು ಪೌಡ್ರೆಲ್ಲ ಮಾಡ್ಕೊಳ್ಳಿಕ್ಕೆ ಯಾವ ಜಾರ್ ಯೂಸ್ ಮಾಡ್ಕೊಳ್ತೀವಿ ಅದಕ್ಕೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ಸಲ್ಲ, ತುಂಬ ರಫಾಗೆಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಪೌಡರ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ನೈಸಾಗಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ದೊರಗಿದ್ದರೆ ಒಳ್ಳೆಯದು. ನೋಡಿ, ಈಗ ಈ ಥರ ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಈ ಥರ ನಾವು ಇದನ್ನು ಪೌಡರ್ ಮಾಡ್ಕೊಳ್ಬೇಕು ಮಿಕ್ಸಿಯಲ್ಲಿ. ಇಲ್ಲಿ ನಾನು 1 kg ಚಿಕನ್ನನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ರೆಡಿ ಮಾಡಿಟ್ಕೊಂಡ ಆ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇಲ್ಲಿ ನಾನು ಒಂದು ನೀರುಳ್ಳಿಯನ್ನು ಈ ಥರ ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದೇನೆ. ಈ ಫ್ರೈ ಮಾಡಿಟ್ಕೊಂಡೆ ಈ ನೀರುಳ್ಳಿಯನ್ನು ಹಾಗೆ ಮಿಕ್ಸಿಯಲ್ಲಿ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ಈಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ಇದು ನಾನು ಮನೆಯಲ್ಲೇ ಮಾಡಿಟ್ಕೊಂಡ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು 1 ಕಪ್ನಷ್ಟು ಫ್ರೆಶ್ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ತುಂಬ ಹುಳಿ ಬಂದಿರಬಾರ್ದು ಮೊಸರು. ಮತ್ತು 2 ಟೊಮೆಟೊವನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಪ್ಯೂರಿ ಹಾಕಿದ ಮೇಲೆ ಇದಕ್ಕೆ ಅರ್ಧ ಸ್ಪೂನಷ್ಟು ಹಳದಿ ಪೌಡರ್ ಮತ್ತು ಕಲರಿಗೆ 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾವು ಒಂದೇ ಸಲ ಉಪ್ಪನ್ನು ಹಾಕ್ಕೊಳ್ಬೇಕು, ಮತ್ತು ಉಪ್ಪೆಲ್ಲ ಹಾಕ್ಕೊಳ್ಳಿಕ್ಕಿಲ್ಲ ಅದಕ್ಕೋಸ್ಕರ. ಮತ್ತು ಒಂದು ಸ್ಪೂನಷ್ಟು ಕಸೂರಿ ಮೇಥಿಯನ್ನು ಸಹ ಹಾಕ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಕೈಯಲ್ಲಿ ನೋಡಿ ಈ ಥರ ಚೆನ್ನಾಗಿ ಕಲಸ್ಕೊಳ್ಬೇಕು, ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಎಲ್ಲ ಚಿಕನ್ಗೂ ಈ ಮಸಾಲೆಗಳು ಹಿಡ್ಕೊಳ್ಳುವ ಹಾಗೆ, ಮತ್ತು ನಾವು ಹಾಕಿರೋ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಇದಕ್ಕೆ ಕರೆಕ್ಟ್ ಮಿಕ್ಸ್ ಆಗುವಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ನಾವು ನೀರುಳ್ಳಿ ಫ್ರೈ ಮಾಡಿದ್ದೇವಲ್ಲ, ಆ ಎಣ್ಣೆ, ಅದೇ ಎಣ್ಣೆಯನ್ನು 2 ಸ್ಪೂನ್ನಷ್ಟು ಇದಕ್ಕೆ ಹಾಕ್ಕೊಳ್ಬೇಕು. ಮತ್ತು 2 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೊಂದು ಮುಚ್ಚಳ ಮುಚ್ಚಿ ನಾವು 1 ಅವರ್ ಅಥವಾ 1 ಗಂಟೆ ಅಥವಾ 2 ಗಂಟೆ ಚೆನ್ನಾಗಿ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. 2 ಗಂಟೆ 1 ಗಂಟೆ ಆದಮೇಲೆ ಇದು ಚೆನ್ನಾಗಿ ನೆಂದ ಮೇಲೆ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನೊಂದು 10 ನಿಮಿಷ ಚೆನ್ನಾಗಿ ಕುದಿಸಿದ್ದೇನೆ. ಅಂದರೆ ನಾವು ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳಿರೋದ್ರಿಂದ ಇದನ್ನು ನಾವು ಆಗಾಗ ಕೈ ಆಡಿಸ್ಕೊಳ್ತಾ ಇರಬೇಕು. ಅಂದರೆ ಗೇರು ಬೀಜ ಎಲ್ಲ ಹಾಕಿರೋದ್ರಿಂದ ಬೇಗ ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ, ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಇದು ಮಾಡಬೇಕು, ಕೈ ಆಡಿಸ್ಕೊಳ್ತಾ ಇರಬೇಕು. ಈಗ ಕಾಲು ಗಂಟೆ ಆಗಿದೆ. ಆಚೆ ಸೈಡಿಂದ ನಾನು ತೆಂಗಿನಕಾಯಿ ಇದು ಚಿಪ್ಪು ಉಂಟಲ್ಲ, ಅದನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೇನೆ ಕೆಂಡ ಮಾಡಿಕೊಳ್ಳಿಕ್ಕೆ. ಈಗ ಇದು ಚೆನ್ನಾಗಿ ಕುಕ್ ಆಗಿದ್ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಈ ಕೆಂಡವನ್ನು ಇದರ ಮಧ್ಯ ಒಂದು ಸ್ಟೀಲ್ ಕಪ್ಪಲ್ಲಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು 1 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಯಾವ ಥರ ಹೊಗೆ ಬಂತಲ್ಲ. ಈಗ ಫಾಸ್ಟಾಗಿ ಇದನ್ನು ಮುಚ್ಚಳ ಮುಚ್ಚಬೇಕು. ತುಪ್ಪ ಮತ್ತು ಕೆಂಡದ ಫ್ಲೇವರ್, ಅಂದರೆ ತಂದೂರಿ ಫ್ಲೇವರ್ ಇದರ ಒಳಗೆಲ್ಲ, ಅಂದರೆ ನಾವು ಮಾಡಿರುವ ಗ್ರೇವಿ ಒಳಗೆಲ್ಲ ಹಿಡ್ಕೊಳ್ಬೇಕು ಚೆನ್ನಾಗಿ. ಹಾಗೆ ಒಂದು 5ರಿಂದ 6 ನಿಮಿಷ ಇದನ್ನು ಹೀಗೆ ಇಡಬೇಕು, ಅಥವಾ ಒಂದು 10 ನಿಮಿಷ ಬೇಕಾದರೂ ಇಟ್ಕೊಳ್ಬೋದು. ಹೊಗೆ ಹೋಗೋ ತನಕ ಬೇಕಾದರೂ ಇಟ್ಕೊಳ್ಬೋದು. ಈ ಥರ ಚೆನ್ನಾಗಿ ಹೊಗೆದು ಫ್ಲೇವರೆಲ್ಲ, ಆ ಸ್ಮೋಕಿ ಫ್ಲೇವರೆಲ್ಲ ಗ್ರೇವಿಗೆ ಎಳ್ಕೊಂಡ್ಮೇಲೆ ನಾವು ಮುಚ್ಚಳ ತೆಗಿಬೇಕು. ನಾನೊಂದು 6-7 ನಿಮಿಷ ಇಟ್ಕೊಂಡಿದ್ದೆ. ನೋಡಿ ಈ ಥರ ಚೆನ್ನಾಗಿ ಅದರ ಫ್ಲೇವರೆಲ್ಲ ಗ್ರೇವಿ ಎಳೆದ್ಮೇಲೆ ಒಳ್ಳೆ ಹೋಟೆಲಿದು ಚಿಕನ್ ಥರ ಟೇಸ್ಟ್ ಬರ್ತದೆ. ತಂದೂರಿ ಎಲ್ಲ ಇರ್ತದಲ್ಲ, ತಂದೂರಿ ಫ್ಲೇವರ್ ಬರ್ತದೆ. ಈಗ ನೋಡಿ ಇದನ್ನು ತೆಗೆದುಕೊಳ್ತೇನೆ. ಇನ್ನೂ ಹಾಗೆ ಉಂಟು ನೋಡಿ ಅದರ ಒಳಗೆ ಸ್ಮೋಕ್. ಈಗ ಇದನ್ನು ಈ ಕೆಂಡವನ್ನು ತೆಗೆದುಕೊಳ್ತೇನೆ.
ನೋಡಿ ಫ್ರೆಂಡ್ಸ್, ತುಪ್ಪ ಎಣ್ಣೆ ಎಲ್ಲ ಬಿಟ್ಕೊಂಡು, ಅಂದರೆ ಚಿಕನ್ ಎಲ್ಲ ಚೆನ್ನಾಗಿ ಕುಕ್ ಆದರೆ ತುಪ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ತದೆ. ಇದೆಲ್ಲ ಮೇಲ್ಗಡೆ ತೇಲ್ತಾ ಉಂಟು. ಮತ್ತು ಟೇಸ್ಟ್ ಕೂಡ ತುಂಬ ಒಳ್ಳೆ ಪರಿಮಳ ಬರ್ತಾ ಉಂಟು, ಟೇಸ್ಟ್ ಉಂಟು. ಇದರ ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಜಾಸ್ತಿ ಬೇಕಾದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಅಥವಾ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾದ ಚಿಕನ್ ಅಂಗಾರ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಇಷ್ಟ ಆಗಿದರೆ ನನ್ನ ಚಾನೆಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.